ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು ಸ್ನೇಹಿತರೆ, ಇಲ್ಲಿ ಬರ ಪರಿಹಾರ ಹಣದಿಂದ ಸ್ನೇಹಿತರೆ ಇಲ್ಲಿ ರೈತರಿಗೆ ಟೋಟಲ್ ಆಗಿ ಐದು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಇದೊಂದು ಭರ್ಜರಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಬಹುದು. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಐದು ಸಾವಿರ ರೂಪಾಯಿ ಹಣ ಜಮಾ ಆಗುವಂಥದ್ದು ಸ್ನೇಹಿತರೆ. ಯಾರಿಗೆ ಹಣ ಬರ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರಿಗೆ ಹೇಗೆ ಐದು ಸಾವಿರ ರೂಪಾಯಿ ಹಣ ಪಡ್ಕೊಳ್ಳೋದು ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿಬಿಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ ಸ್ನೇಹಿತರೆ. ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಬಂದ್ಬಿಟ್ಟು ಇಲ್ಲಿ ರೈತರಿಗೆ ಭರ್ಜರಿ ನ್ಯೂಸ್, ಹಾಗಾದರೆ ಏನು ನ್ಯೂಸು ಸ್ನೇಹಿತರೆ, ಬರ ಪರಿಹಾರ ಹಣ ಐದು ಸಾವಿರ ರೂಪಾಯಿ ಹಣ ಹೇಗೆ ಪಡ್ಕೊಳ್ಳೋದು ಅಂತ ಕೇಳ್ತಾ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವು ಬರ ಪರಿಹಾರ ಹಣ ಐದು ಸಾವಿರ ರೂಪಾಯಿ ಹಣವನ್ನು ಹೇಗೆ ಪಡ್ಕೊಳ್ಳೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಇಲ್ಲಿ ಟೋಟಲ್ ಆಗಿ ಐದು ಸಾವಿರ ರೂಪಾಯಿ ಹಣ ಪ ಇವಾಗ ನಿಮಗೆ ಹಣ ಬರುವಂಥದ್ದು ಸ್ನೇಹಿತರೆ. ಹಣವನ್ನು ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ಟೋಟಲ್ ಆಗಿ ಐದು ಸಾವಿರ ರೂಪಾಯಿ ಹಣವನ್ನು ಪಡ್ಕೊಳ್ಬೋದು. ಐದು ಸಾವಿರ ರೂಪಾಯಿ ಹಣ ಅಂತಂದರೆ ಸಣ್ಣ ಅಮೌಂಟ್ ಅಲ್ಲ ಸ್ನೇಹಿತರೆ. ಒಟ್ಟು ಈ ಐದು ಸಾವಿರ ರೂಪಾಯಿ ಅಲ್ಲದೆ ಕೂಡ ನಿಮಗೆ ಇಲ್ಲಿ ಟೋಟಲ್ ಆಗಿ ಇಪ್ಪತ್ತು ಸಾವಿರ ರೂಪಾಯಿ ಹಣ ಸಿಗುವಂಥದ್ದು ಸ್ನೇಹಿತರೆ. ಟೋಟಲ್ ಆಗಿ ನಿಮಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಸಿಗುವಂಥದ್ದು ಸ್ನೇಹಿತರೆ. ಹೇಗೆ ಸಿಗುತ್ತೆ ಅದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದು ಒಂದು ಕಂತಿನ ಹಣ ಬಂದ್ಬಿಟ್ಟು ಬರ ಪರಿಹಾರ ಹಣ ಅನ್ನುವಂಥದ್ದು ಒಂದು ಕಂತಿನ ಹಣ ಬಂದ್ಬಿಟ್ಟು ಇಲ್ಲಿ ನಿಮಗೆ ಟೋಟಲ್ ಆಗಿ ನಿಮಗೆ ಇಲ್ಲಿ ಎಷ್ಟು ಸಿಗುತ್ತೆ ಅಂತಂದರೆ ಐದು ಸಾವಿರ ರೂಪಾಯಿ ಹಣ ಸಿಗುತ್ತೆ ಸ್ನೇಹಿತರೆ. ಒಂದು ಕಂತಿನ ಒಂದು ಹಣ ಅಂತಂದರೆ ಒಂದು ಸಾರಿ ಹಣ ರಿಲೀಸ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ ಒಂದು ಐದು ಸಾವಿರ ರೂಪಾಯಿ ಹಣ ಬರುವಂಥ ಸ್ನೇಹಿತರೆ. ಐದು ಸಾವಿರ ರೂಪಾಯಿ ಅಂತಂದರೆ ಐದು ಕಂತಿನ ಹಣ ಸೇರಿದರೆ ನಿಮಗೆ ಇಲ್ಲಿ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಟೋಟಲ್ ಆಗಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಆಗುವಂಥದ್ದು ಸ್ನೇಹಿತರೆ. ಇದು ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನಾನು ನಿಮಗೆ ಫೇಕ್ ಮಾ ನ್ಯೂಸನ್ನು ತಿಳಿಸ್ಕೊಡೋದಿಲ್ಲ ಸ್ನೇಹಿತರೆ. ಫೇಕ್ ಮಾಹಿತಿಯನ್ನು ಯಾವತ್ತೂ ನಾನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ಕೊಡಲ್ಲ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ಟೋಟಲ್ ಆಗಿ ನೀವು ನೀವು ಯೋಚನೆ ಮಾಡಿ, ಐದು ತಿಂಗಳ ಹಣ ಬಂದರೆ ನಿಮಗೆ ಐದು ಕಂತಿನ ಹಣ ಬಂದರೆ ಟೋಟಲ್ ಆಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಆಗುವಂಥದ್ದು ಸ್ನೇಹಿತರೆ. ಇದು ಇವಾಗ ಬರ ಪರಿಹಾರದ ಬರ ಪರಿಹಾರ ಹಣದ ಐದನೇ ಕಂತಿನ ಹಣ ಇವಾಗ ಬಿಟ್ಟರೆ ನಿಮಗೆ ಖಂಡಿತವಾಗ್ಲೂ ರಿಲೀಸ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಸಿಗುವಂಥದ್ದು ಸ್ನೇಹಿತರೆ. ಹಾಗಾಗಿ ಕೇಳ್ತಾ ಇರ್ಬೋದು, ಇದು ಹೇಗೆ ನೀವು ಪಡ್ಕೊಳ್ಳೋದು, ನೀವು ಹೇಗೆ ಹಾಗಾದರೆ ಇದನ್ನು ಪಡ್ಕೊಳ್ಳೋದು ಅಂತ ಕೇಳ್ತಾ ಇರ್ಬೋದು ತುಂಬ ಅಂದರೆ ತುಂಬ ಜನ ಸ್ನೇಹಿತರೆ. ಇದಕ್ಕೆ ನೀವು ಪಡ್ಕೊಳ್ಬೇಕಾದ್ರೆ ಖಂಡಿತವಾಗಿಯೂ ಏನೆಲ್ಲ ಅರ್ಹತೆ ಇರಬೇಕಂತಂದರೆ ನೀವು ನೀವು ರೈತರು ಆಗಿರಬೇಕು ಸ್ನೇಹಿತರೆ. ನೀವು ರೈತರಾಗಿದ್ದರೆ ಖಂಡಿತವಾಗ್ಲೂ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಹಣ ಬರುವಂಥದ್ದು. ಮತ್ತು ಸ್ನೇಹಿತರೆ, ಇಲ್ಲಿ ನಿಮಗೆ ನೀವು ಬರ ಪರಿಹಾರ ಹಣ ಬರಬೇಕಂತಂದರೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಬರ ಇರಬೇಕು ಸ್ನೇಹಿತರೆ, ಬರ ಇರಬೇಕು ಸ್ನೇಹಿತರೆ. ನಿಮಗೆ ಬರ ಪರಿಹಾರ ಅನ್ನುವಾಗಲೇ ಗೊತ್ತಾಗುತ್ತೆ, ಬರದ ಬರ ಬಂದಿದ್ದರೆ ನಿಮಗೆ ಪರಿಹಾರ ಸಿಗುವಂಥದ್ದು ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಮತ್ತು ನಿಮಗೆ ಯಾವ ಜಿಲ್ಲೆಗೆ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಿರ್ಬೋದು, ಪ್ರತಿಯೊಂದು ಜಿಲ್ಲೆಗೂ ಬರುವಂಥದ್ದು ಸ್ನೇಹಿತರೆ. ಟೋಟಲ್ ಆಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. ಈ ತಿಂಗಳ ಎಂಡ್ ಒಳಗಡೆ ಎಲ್ರಿಗೂ ಕೂಡ ಟೋಟಲ್ ಆಗಿ ಇವಾಗ ಸರ್ಕಾರ ಕಡೆಯಿಂದ ಹೊಸ ಒಂದು ಮಾಹಿತಿ ಬಂದಿರುವಂಥದ್ದು. ಟೋಟಲ್ ಆಗಿ ಈ ತಿಂಗಳ ಎಂಡ್ ಒಳಗಡೆ ಪ್ರತಿಯೊಬ್ಬರಿಗೂ ಇಪ್ಪತ್ತ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಖಂಡಿತವಾಗ್ಲೂ ಬರುವಂಥದ್ದು ಸ್ನೇಹಿತರೆ. ವಿಡಿಯೋ ಇಷ್ಟದೊಂದು ಲೈಕ್ ಮಾಡಿ. ಸಿಗೋಣ, ಬಾಯ್.